ತೊಗೊಂಬರ್ರಿ, ಹೋಗಿ ತೊಗೊಂಬರ್ರಿ, ಹೋಗಿ ತೊಗೊಂಬರ್ರಿ.
ಭಾಳ ತ್ರಾಸ ಐತಿ ಎಲ್ಲರಿಗೂ ಮೊದಲೇ. ಈಗ ಇದು ನಾವು ಎಷ್ಟು ಸ್ವಚ್ಛತಾ ಇಟ್ಕೊಂಡು ಹೋಗ್ತಾವ, ಮೇನ್ ನಮ್ಮ ಊರದ ಹೆಸರು ಬರ್ತೈತಿ. ಅವ್ರದ್ ಕೆಲಸ ಮುಗೀತು ಈಗ. ಈಗ ನಮ್ಮ ಕೆಲಸ ಐತಿ. ಇಲ್ಲಿ ಬಂದು ನಾವು ಕೂತ್ ಎಲ್ಲರೇ ಅದು ಮಾಡೋನು ಇದು ಮಾಡೋದ ಅಂದ್ರ ನಮ್ದು ಹೆಸರು ಕೆಡ್ತೈತಿ. ಏನಪ್ಪ ನಿಂಬ್ರಿಗಾಗ ಇಂಥದ್ದೊಂದು ಬಿಲ್ಡಿಂಗ್ ಆಗ್ಯದ, ಹಿಂಗಾಗ್ಯದ ತಂದು. ನಮ್ಮ ಗ್ರಾಮಕ್ಕೆ ಇಂಥದ್ದು ಆಗ್ಯದ, ಇಂಥದ್ದು ಮಾಡ್ಯಾರಪ್ಪ ಅಂದ್ರೆ ML ಸಾಹೇಬ್ರು ನಮ್ಮ ದೊಡ್ಡ ದೈವ. ಭಾಳ ತ್ರಾಸ ತೊಗೊಂಡು ಮಾಡ್ಯಾರ ಅದಕ್ಕೆ ಸಿಕ್ಕಾಪಟ್ಟಿ. ಮತ್ತು ಅವೆಲ್ಲ ನಾವು ಸ್ವಚ್ಛ ಇಟ್ಕೊಂಡು ಚಂದಾಗಿ ನಾವು ಊರನವ್ರು ಎಲ್ಲರೂ ಲಕ್ಷ್ಯ ಇಟ್ಕೊಂಡು ಮಾಡ್ಕೊಂಡು ಎಲ್ಲರೂ ಹೋಗ್ಬೇಕು, ಎಲ್ಲರೂ ಇದು ಮಾಡ್ಬೇಕು. ಮೇನ್ ಸಾಹೇಬ್ರ ಇದಕ್ಕೊಂದು 24 ಅವರ್ಸ್ DHO ಸಾಹೇಬ್ರು ಇಲ್ಲೇ ಅದಾರ, ಅವ್ರ ಮುಂದೆ ಮಾತಾಡಕತ್ತೀನಿ. 24 ತಾಸು ಇದು ಇರ್ಬೇಕ್ರಿ ಇಲ್ಲಿ, ಚಾಲೂ ಇರ್ಬೇಕ್ರಿ. ಹಂಗ ನಮ್ಮ MLA ಸಾಹೇಬ್ರು ಇನ್ನ ಅಂದಾಗ ಅವ್ರು ಮಾತಾಡಿ ಹೇಳ್ತಾರ. 24 ಇದು ಇರ್ಬೇಕ್ರಿ. ಒಬ್ಬ ನರ್ಸ, ಟಾಪ್ ನರ್ಸ್, ನಮ್ಮಲ್ಲಿ ಶ್ರೀಮಂತ ಯಾರ್ದಾರ, ಹಜೇರಿ.
ಆವತ್ತಿನ ಸಂದರ್ಭದಲ್ಲಿ ಈಗ ಒಂದು ಸರ್ಕಾರಿ ಆಸ್ಪತ್ರೆ ಮಂಜೂರಿ ತಾತಿ ತಂದು ಕೊಟ್ಟವ್ರೆ ಸನ್ಮಾನ್ಯ ಶ್ರೀ ಕಟಕದೊಂಡ ಸಾಹೇಬ್ರು ಅಂತಕ್ಕಂಥದ್ದು ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೇನೆ. ಇನ್ನೊಂದು ನಮಗೆ ಒಂದು ದೊಡ್ಡ ಸವಾಲಾಗಿ ನಿಂತು, ಆ ಆಸ್ಪತ್ರೆ ಏನು ಸ್ಯಾಂಕ್ಷನ್ ಆಯ್ತು. ಆ ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಸಂದರ್ಭದಾಗ ಹಾಶಿಂ ಪೀರ್ ಸಾಹೇಬ್ರಿಗೆ ಕೇಳಿದ್ರು, ಸಾಹೇಬ್ರೆ, ನಿಮ್ಮ ಊರಾಗ ಆಸ್ಪತ್ರೆ ನಾವು ಪ್ರಾರಂಭ ಮಾಡ್ತೀವಿ ಮತ್ತು ನಿಮ್ಗೆ ಕಟ್ಟಡ ಇದ್ರು ಕೊಡ್ರಿ ಎಲ್ಲಾರು ಫ್ರೀ ಆಗಿ ಅಂತಕ್ಕಂಥ ಒಂದು ವಿಷಯ ಅವರಿಗೆ ಸರ್ಕಾರ ತಿಳಿಸ್ತು. ಅದಕ್ಕೆ ನಮ್ಮ ಭೀಮನ್ ಗೌಡ್ರ ಆಗಲಿ, ನಾವಾಗಲಿ, ನಮ್ಮೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರಾಗಲಿ ಹ್ಯಾಂಗ್ ಮಾಡ್ಬೇಕಿನ್ನ ಅಂತಕ್ಕಂಥ ಸಂದರ್ಭದಾಗ ನಾನು 2015ರಿಂದ 2018ರಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ದೆ. ಗ್ರಾಮದಾಗ ಎಲ್ಲಿ ಕಟ್ಟಡ ಸಿಗ್ಲಿಲ್ಲ ನಮಗೆ ಫ್ರೀಯಾಗಿ ನಡೆಸ್ಲಿಕ್ಕೆ. ಅದಕ್ಕೆ ನಾವೇನು ಗ್ರಾಮ ಪಂಚಾಯತಿದಾಗ ಗ್ರಾಮದ ಒಂದು ಕೆಲಸ ಕಾರ್ಯ ನೆರವೇರಿಸಿದ್ದೆವು. ಒಂದು ಕೋಣೆಯನ್ನೇ ಈ ಒಂದು ದವಾಖಾನೆಗೆ ಬಿಟ್ಟು ಕೊಟ್ಟಿರ್ತಕ್ಕಂಥ ಹೆಗ್ಗಳಿಕೆ ಈ ಸಂದರ್ಭದಲ್ಲಿ ನಮಗೆ ಸಲ್ತಾ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಅದ್ರ ಸಲುವಾಗಿ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತೀನಿ. ಬಹುಶಃ ನಮ್ಮ ಊರಿನ ಸುಂದರ ಕನಸುಗಾರರು, ಕನಸು ಕಂಡಿರ್ತಕ್ಕವರು, ಅಭಿವೃದ್ಧಿ ಹರಿಕಾರರಾಗಿರ್ತಕ್ಕಂಥ ಕಲ್ಲನಗೌಡ ಸಾಹೇಬ್ರಿಗೆ ಈ ಸಂದರ್ಭದಲ್ಲಿ ನೆನೆಸ್ಬೇಕಾಗ್ತದೆ. ಯಾಕಪ್ಪ ಅಂದ್ರೆ ನಾವು ಸಣ್ಣವರಿದ್ದೆವು, ಹಾಶಿಂ ಪೀರ್ ಸಾಹೇಬ ಮತ್ತು ಬರೇ ಇದೇ ಓಡಾಡೋದಾಯ್ತು, ದವಾಖಾನೆನೇ ಬರೋಲ್ತ ಲೋ ಸಾಹೇಬ ಅಂತ ಅಂತಿದ್ರು. ಯಾಕ್ರಿ ಸಾಹೇಬ್ರಿ ಈ ಮಾತ?
ಇಲ್ರಿ ಗೌಡ್ರ, ನಾ ಬೆಂಗಳೂರಿಗೆ ಹೋಗಿದ್ರಿ, ನೀವು ನಾವು ಕೂಡ ಹೋಗುಣ್ರಿ ಅಂತೇಳಿ ಸತತವಾಗಿ ಇವತ್ತಿಂದ ಪರಿಶ್ರಮ ಪಟ್ಟು ಅವರ ಒಂದು ಪರಿಶ್ರಮದ ಫಲದಿಂದ ಕಟುಂಬ ಸಾಹೇಬರ ಒಂದು ಪ್ರಯತ್ನದಿಂದ ಇವತ್ತಿನ ದಿವಸ ನಮ್ಮ ಊರಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇವತ್ತಿನ ದಿವಸ ತಲೆ ಎತ್ತಿ ನಿಂತದಲ್ಲ, ಲೋಕಾರ್ಪಣೆಗೊಳಿಸದಲ್ಲ, ಅದು ಹೆಗ್ಗಳಿಕೆ ಈ ಎಲ್ಲ ನಮ್ಮ ಸಾಹೇಬರಿಗೆ ಎಲ್ಲರಿಗೂ ಕೂಡ ದಕ್ಕಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಕ್ಕೆ ಬಯಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್, ನಮಸ್ತೆ.
ಒಂದೇ ಒಂದು ಅಂತಂದ್ರೆ ನಮಗೆ ಸಂಸ್ಕಾರ ಇರ್ತೈತಿ, ಸಂಸ್ಕೃತಿ ಇರ್ತೈತಿ ನಮ್ಮಲ್ಲಿ. ಅವ್ರ ಬಲ್ಲಿ ಸಂಸ್ಕಾರ ಇರಂಗಿಲ್ಲ, ಅದಕ್ಕೆ ಹಂಗೆ ವರ್ತನೆ ಮಾಡ್ತಾವು. ಸಂಸ್ಕಾರ ಇರಂಗೇ ಇಲ್ಲ ಅವು ಪ್ರಾಣಿಗಳಿಗೆ. ಅದಕ್ಕೆ ಎಲ್ಲರಿಗೂ ನಾನು ಏನು ವಿನಂತಿಯಿಂದ ಕೇಳ್ಕೊತಾ ಇದ್ದೀನಪ್ಪ ಅಂದ್ರೆ, ಇಲ್ಲಿರ್ತಕ್ಕಂಥ ಹಾಸ್ಪಿಟಲ್ ನಿಮ್ಮದು, ಇದು ಹಾಸ್ಪಿಟಲ್ ಅವತ್ತು ಮುಲ್ಲಾ ಅವ್ರು ಮಾಡ್ಯಾರ, ಇವತ್ತು ಗುಣಾರಿಯವ್ರು ಬಂದಾರ, ನಾಳೆ ಮತ್ತೊಬ್ಬ ಬರ್ತಾನ, ನಾಡ್ದು ಮತ್ತೊಬ್ಬ ಬರ್ತಾರೆ. ಕಟಕದೊಂಡು ಇವತ್ತು MLA ಅದಾನ, ಮುಂದೆ ಆಗ್ತಾನೋ ಇಲ್ಲೋ ಗೊತ್ತಿಲ್ಲ, ಮತ್ ಮುಂದೆ ಯಾರು ಬರ್ತಾರೋ ಬರ್ತಾರ, ಯಾರೋ ಬರ್ತಾರ, ಯಾರೋ ಹೋಗ್ತಾರ, ಬರ್ತಾರ ಹೋಗ್ತಾರ. ಆದ್ರೆ ಬರೂ ಹೋಗುವ ಮಧ್ಯದೊಳಗೆ ಏನ್ ಕೆಲಸ ಮಾಡ್ತಾರ ಅಂತ ಸಮಯದಲ್ಲಿ ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ಬರಬೇಕು ಈ ಭಾಗಕ್ಕೆ, ಯಾರು ಬಂದ್ರೆ ಒಳ್ಳೇದಾಗ್ತೈತಿ ಅಂತೇಳಿ ಇಲೆಕ್ಷನ್ ಟೈಮ್ನಾಗ ತಾವು ಗುರುತು ಹಿಡಿಬೇಕಾಗ್ತೈತಿ, ತಾವು ಯೋಚನೆ ಮಾಡ್ಬೇಕಾಗ್ತೈತಿ. ಪುಣ್ಯಾತ್ಮರೇ, ನಾನು ನಿಮಗೆ ಹೇಳ್ತೀನಿ, ಒಂದೇ ಮಾತು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು. ನೀವು ಯೋಚನೆ ಮಾಡ್ರಿ. ಒಬ್ಬೊಬ್ಬರಂತೂ ಇಷ್ಟು ಯಾರೇ ಒಳ್ಳೆಯ ಕೆಲಸ ಮಾಡಿದ್ರೆ ತಾನೂ ಮಾಡಂಗಿಲ್ಲ, ಮಂದಿಗೂ ಮಾಡಿಸ್ಬಿಡಂಗಿಲ್ಲ. ಇಂಥ ಮಂದಿ ಬಹಳಷ್ಟು ಅದಾರ. ಅವ್ರಿಗೆ ನನ್ನ ವಿನಂತಿ ಏನದಪ್ಪ ಅಂದ್ರೆ, ನೀವು ಹುಟ್ಟಿರಪ್ಪ ಅಂದ್ಮ್ಯಾಗ ಹುಟ್ಟಿದಂಥ ಪ್ರತಿಯೊಂದು ಪ್ರಾಣಿ ಸಾಯಲೇಬೇಕಾಗ್ತೈತಿ. ಪ್ರತಿಯೊಬ್ಬರು ನಾವು ಸಾವು ಬರಾಕರೆ ಕಟ್ಕೊಂಡು ಬಂದಿರ್ತೇವೆ ಇಲ್ಲಿ ಭೂಮಿಗೆ ಬಂದಾಕರೆ. ಅದಕ್ಕೆ ನನ್ನ ವಿನಂತಿ ಏನದಪ್ಪ ಅಂದ್ರೆ, ನಾವು ಭೂಮಿಗೆ ಬಂದೀವಿ, ಸಾವು ಕಟ್ಕೊಂಡು ಬಂದೀವಿ, ಎಲ್ಲಿ ಎಂದ್ ಬರ್ತದೋ, ಯಾವಾಗ ಬರ್ತದೋ, ಏನು ಹಿಂಗೆ ಬರ್ತದೋ, ಹಾಂಗೆ ಬರ್ತದೋ, ಏನೂ ಇಲ್ಲ. ಹೋಗಾಕರಿನೂ ಸಹಿತ ಸತ್ತಾರ ಭಾಳ ಮಂದಿ, ನಡ್ಕೋತ ಹೋಗಾಕರಿ ಸಹಜ. ಅಂತ ವಿಷಯದೊಳಗೆ ನಾವ್ಯಾಕ, ನಾನು ಇದ್ದಷ್ಟು ದಿವಸ ಒಳ್ಳೇದು ಮಾಡಬೇಕು, ನನಗಾಗಿ ಅಲ್ಲ, ನನ್ನ ಕುಟುಂಬಕ್ಕಾಗಿ ಮಾಡ್ರಿ, ನೀವು ನಿಮ್ಮ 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 ಕುಟುಂಬಕ್ಕಾಗಿ ಮಾಡ್ರಿ, ನಾವು ಮಂದಿಗೆ ಯಾರಿಗೆ ಮಾಡ್ರಿ ಅಂತ ಹೇಳಂಗಿಲ್ಲ. ಆದ್ರೆ ಸಾಧ್ಯ ಇತ್ತಂದ್ರೆ ನಿಮ್ಮಲ್ಲಿ ಒಳ್ಳೇದಿತ್ತಪ್ಪ ಅಂದ್ರೆ ಒಳ್ಳೆಯ ಗುಣಗಳನ್ನ, ಒಳ್ಳೆಯತನವನ್ನ, ಒಳ್ಳೆಯ ಮಾತುಗಳನ್ನ ಮಂದಿಗೆ ಹೇಳಿದ್ರೆ ನಿಮ್ಗೆ ಒಳ್ಳೇದಾಗ್ತೈತಿ. 24 ತಾಸು ಬರೇ ಕೆಲವೊಬ್ಬರಂತೂ ಏನು ಮಾಡ್ತಾರಪ್ಪ ಅಂದ್ರೆ, ಇಲ್ಲಿ ಈಗ ಅಣ್ಣವ್ರು ಬಂದ್ರಲ್ಲ ಈಗ ಜಾಸ್ಟ್ ನಿಮಗೆ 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 ಹೇಳೋದು ನಾನು, ಕುಡ್ತಾ ಕುಡಿದು ಇಲ್ಲಿ ಬಂದು ನೀರಾವರಿ ಆಗ್ಬೇಕ್ರಿ, ಅಂದ್ರೆ ನಮ್ಮ ಹೋರಾಟ ನೀರಾವರಿಗಾಗಿ ಆದ. ಮೊದಲು ಏನ್ ಮಾಡೀರಿ ನೀರಾವರಿ ಹೇಳ್ರಿ ಅಂತೀರಿ ಇಲ್ಲಿ ಬಂದಾಕರೆ. ಇಲ್ಲಿ ನಾ ಬರೋಕ್ಕಿಂತ ನೀವು ಅಲ್ಲಿ ಬಂದು ಜಿಲ್ಲಾಡಳಿತ ಆಫೀಸ್ ಬಂದು ನಮಗ ಅವಶ್ಯಕತೆ ಅದಪ್ಪ, ನಾವು ನೀರ್ ಬೇಕು ನಮಗ ಅಂತ ಹೇಳಿ ಕೇಳಿರೇನ್? ಯಾರು ಹೋಗಿ ಕೇಳಿರೇನ್? ಇಲ್ಲ. ಯಾಕಂದ್ರೆ ಮಾಡಿದ್ರೆ ಮಾಡ್ತಾನೆ, MLA ಬರ್ತಾನ ಅಥವಾ MP ಬರ್ತಾನ, ನೋಡೋಣ ಒಂದು ಕೈ ಭಾಳ ಅವಾಗ ಅಂತೀರಿ. ಅದಕ್ಕೆ ಇಂಥ ಅವ್ಯವಸ್ಥೆ ಆಗಾರ ಬಿಡ್ರಿ. ಎಷ್ಟು ದಿವ್ಸತ್ ಹೋಗೋದು ಇದು, ಎಷ್ಟು ದಿವ್ಸತ್ ಮಾಡ್ಕೋತ ಹೋಗೋದು ವಿಚಾರ ಮಾಡಿ ನೀವು. ಜಗತ್ತು ಬಹಳ ಮುಂದುವರೆದೈತಿ ಇವತ್ತು, ಜಗತ್ತು ಬಹಳ ಸಣ್ಣದಾಗೈತಿ. ಇವತ್ತು ಇಲ್ಲಿರ್ತಕ್ಕಂಥ ವ್ಯಕ್ತಿ ನಾಳೆ ಅಮೇರಿಕಾಗ ಇರ್ತಾನ, ನಾಳೆ ಇಂಗ್ಲೆಂಡ್ಗೆ ಇರ್ತಾನ, ಇವತ್ತು ಭಾರತ ದೇಶದಾಗ ಬರ್ತಾನ. ಅದಕ್ಕೆ ಇಂಥ ಸಮಯದಲ್ಲಿ ನೀವಿದ್ದೀರಿ. ಇಂಥ ಸಮಯದಲ್ಲಿ ನೀವಿದ್ರೆ ನೀವು ಏನ್ ಮಾಡಬೇಕು ಒಂದ್ ಸ್ವಲ್ಪ ಯೋಚಿಸ್ರಿ. ನನ್ನ ವಿನಂತಿ ಅದ ನಿಮಗೆ. ನೀವು ನೋಡಿ, ಕಬೀರ್ ದಾಸರು ಒಂದು ಮಾತನ್ನ ಹೇಳ್ತಾರೆ. ಏನ್ ಹೇಳ್ತಾರಪ್ಪ ಅಂದ್ರೆ, ಅವರು ದಾಸರು, ಸಂತರು, ತುಮ್ ಜಬ್ ಜಗ್ಕೋ ಆತೆ ಅಂದ್ರೆ ಇಲ್ಲಿ ಏನ್ ನೀವು ಹುಟ್ಟುತ್ತೀರಲ್ಲ, ಹುಟ್ಟಾಕರೆ ತೂ ರೋತಾ ಥಾ ಜಗ್ ಹಸ್ತಾ ಥಾ ಅಂತಾರ ಅವ್ರು. ಜಗತ್ತೇ ನಗ್ತಿತ್ತು, ನೀ ಅಳ್ತಿದ್ದಿ ಹುಟ್ಟಾಕರೆ ಅಂದ್ ನೋಡ್ರಿ. ಹುಟ್ಟಿದ ಕೂಸ ನಮ್ಮ ತಾಯಂದಿರು ಕೇಳ್ರಿ, ಅತ್ರೆ ಬದಕ್ತೈತಿ, ಅಳ್ಳಿಲ್ಲಪ್ಪ ಅಂದ್ರೆ ಅದು ಹುಚ್ಚರೆ ಆಗ್ತೈತಿ, ಇಲ್ಲಾಂದ್ರೆ ಸತ್ತರೆ ಹೋಗ್ತೈತಿ. ಹಂಗ ಜಬ್ ತೂ ರೋತಾ ಥಾ ಜಗ್ ಹಸ್ತಾ ಥಾ, ಐಸಾ ಕರ್ನಿ ಕರೋ ಕೆ ತೂ ಹಸೆ ಜಗ್ ರೋಯೆ. ಜಗತ್ತೇ ಅಳಬೇಕು, ನೀ ಮಾತ್ರ ನಕ್ಕೋತ್ ಹೋಗ್ಬೇಕು ಇಲ್ಲಿಂದ ಅಂತ ಹೇಳ್ಯಾರ ಅವ್ರು. ಈ ಏನ್ ನಾವು ಸಾಹಿತ್ಯವಲ್ಲ ಅವಾಗ ನೀವು ನೋಡಿರಿ, ಇಲ್ಲೇ ನಮ್ಮಲ್ಲಿ ಉದಾಹರಣೆ, ಶತಮಾನದ ಸಂತರೆನಿಸ್ಕೊಂಡಂತ ಸಿದ್ದೇಶ್ವರ ಶ್ರೀಗಳು ಸತ್ತಾಗ ನಾನಂತೂ ನೋಡಿದಷ್ಟು ಜನ, ಅವ್ರ ದರ್ಶನ ತಗೊಂಡಷ್ಟು ಜನ ಬಹುಶಃ ನನ್ನ ಜೀವನದಲ್ಲಿ ಎಂದೂ ನೋಡಿಲ್ಲ, ನೋಡಂಗೂ ಇಲ್ಲ ಅಂತ ನನಗೆ ಅನಿಸ್ತೈತಿ. ಅಂದ್ರೆ ಇಂಥ ಶ್ರೇಷ್ಠಾತಿ ಶ್ರೇಷ್ಠರು ನಮ್ಮ ನಾಡಿನಲ್ಲಿ ಹುಟ್ಟ್ಯಾರ ಬಂಧುಗಳೇ. ಇವತ್ತು ಇಂಥವರ ಬಗ್ಗೆ ತಾವು ಅಭ್ಯಾಸ ಮಾಡ್ರಿ, ಓದ್ರಿ, ಹುಡುಗರಿಗೆ ಓದಲಾಕ ಹಚ್ಚ್ರಿ, ಎಲ್ಲವನ್ನ ಸುರಕ್ಷಿತವಾಗಿ. ದೇವರ ನಿಂಬರಗಿ ಅಂತೂ ಮೊದಲೇ ಇತಿಹಾಸ ಪ್ರಸಿದ್ಧ ಊರೈತಿ, ನಿಮ್ಗೆ ಗೊತ್ತೈತಿ. ಬಲಭೀಮನ ದೇವಸ್ಥಾನ ಐತಿ ಇಲ್ಲಿ. ಬಹಳಷ್ಟು ಜನ ನನಗೆ ಕೇಳ್ತಾರ, ನಿಮ್ಮ ಕ್ಷೇತ್ರದಾಗ ಬಲಭೀಮನ ದೇವಸ್ಥಾನ ದೇವರ ನಿಂಬರಿಗೆ ಅದೇನ್ರಿ ಅಂತ ಕೇಳ್ತಾರ ನನಗೆ. ಬಹಳಷ್ಟು ಜನ ಕೇಳ್ತಾರೆ, ಹೆಮ್ಮೆ ಅನಿಸ್ತೈತಿ ನನಗೂ. ಯಾಕಂದ್ರೆ ಬಲಭೀಮ ದೇವರು ಉದ್ಭವ ಮೂರ್ತಿ ಇಲ್ಲಿ ಹುಟ್ಟೈತಪ್ಪ ಅಂದ್ರೆ ಮತ್ತು ನೀವೆಂಥ ಪುಣ್ಯ ಮಾಡಿರಿ ನೀವು. ಮತ್ತು ಇಂಥ ಸುಂದರವಾದಂಥ ದವಾಖಾನೆ ಐತಿಲ್ಲ ಇಲ್ಲಿ ನೀವು ಈಗ ಕಟ್ಟಿದ್ದು ಬಹಳಷ್ಟು ಸುಂದರವಾಗ್ಯದ. ಚಡಚಣ ಸಹಿತ ಇಲ್ಲ. ನಾ ತಾಲೂಕಾ ಆಸ್ಪತ್ರೆ ಮಾಡ್ರಿ ಅಂತ ಹೇಳಿನಿ ಈಗಾಗಲೇ. ಡಯಾಲಿಸಿಸ್ ಅಂತೂ ನೇರವಾಗಿ ದಿನೇಶ್ ಗುಂಡೂರಾವ್ ಕಡೆಯಿಂದ ಬರ್ಸ್ಕೊಂಡು ಬಂದೀನಿ, ಅದು ಪ್ರಾರಂಭ ಮಾಡಿಸೀವಿ. ಒಂದು ಡಯಾಲಿಸಿಸ್ ಐತಂದ್ರೆ ಸುಮಾರು 2,500 ರೂಪಾಯಿ ನಿಮ್ಗೆ ಉಳಿತಾವ. ಎಡೆಬಿಡದೆ ನಡೆದ ಡಯಾಲಿಸಿಸ್ ಇಲ್ಲಿ, ಎಡೆಬಿಡದೆ ಒಂದು ಮಿನಿಟ್ ಸಹಿತ ಒಂದು ರೆಸ್ಟ್ ತಗೊಂಡಿಲ್ಲ ಅಲ್ಲಿ, ಎಡೆಬಿಡದೆ ಡಯಾಲಿಸಿಸ್ ನಡೆದೈತಿ. ಅಂತ ಅದ್ಭುತವಾದಂಥ ದವಾಖಾನೆ ಪಕ್ಕದಾಗ ಚಡ್ಚಣದಾಗ ಐತಿ. ಜೊತೆಗೆ ಇನ್ನು ಚಡ್ಚಣಕ್ಕಿಂತ ನಾವೇನು ಕಮ್ಮಿ ಅಂತ ಹೇಳಿ ಇಲ್ಲಿ ಎಲ್ಲ ಪಂಚಾಯತಿ ಸದಸ್ಯರು, ಪಂಚಾಯತಿ ಅಧ್ಯಕ್ಷರು ಕೂಡಿ ಕೂತಾರೆ, ಈ ವಿಚಾರ ಮಾಡ್ಯಾರ ಅವರು. ನಮ್ಮ ದವಾಖಾನೆ ನೋಡಿ.